ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ಕರ್ನಾಟಕ ಕಿಲಾರ್ ಕೇಸರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಲ್ಮೇಶ್. ನಿಮಗೆ ಗಾಡಿ ಬೇಕಾದರೆ ಈ ನಂಬರನ್ನು ಕೊಟ್ಟಿರ್ತೀನಿ, ಅವರಿಗೆ ಫೋನ್ ಮಾಡಿ ಸಂಪರ್ಕಿಸಿ.
ರೇಟ್ ಆತದ್ರಿ ರೇಸಿನ ಬಂಡಿ ಹತ್ತು ಸಾವಿರ ರೂಪಾಯಿ ರೀ.
ದೊಡ್ಡ ಬಂಡಿ ಅದ ರೀ.
ಇಲ್ಲ, ರೇಸಿನ ಓಡಿಸು ಬಂಡಿ ರೀ.
ಹಾಂ, ಓಡ್ಸೋದು ಬಂಡಿ ರೀ. ದೊಡ್ಡ ಗಾಡಿ ಅದ ರೀ.
ದೊಡ್ಡ ಗಾಡಿ ನಾಲ್ಕು ಫುಟಿ ಬೇಕಾಗಿತ್ತು, ಮೂರುವರೆ ಫುಟಿ ಹನ್ನೊಂದು ಸಾವಿರ ರೂಪಾಯಿ ರೀ.
ಹಾಂ ರೀ.
ನಾಲ್ಕು ಫುಟಿ ಹದಿಮೂರು ಸಾವಿರ ರೂಪಾಯಿ ರೀ.
ಹಾಂ ರೀ. ಈ ಸಣ್ಣ ಗಾಡಿ ಏಟ್ ಏಟ್ ಫೂಟ್ ಬರ್ತಾವೆ ರೀ?
ಎರಡು ಫುಟ ಮ ಎರಡೂವರೆ ಫುಟ.
ಎರಡು ಎರಡೂವರೆ ಫೂಟ್ ರೀ.
ಹಾಂ, ಹತ್ರ ಎರಡು ಸೇಮ್ ರೇಟ್ ರೀ, ಹತ್ತು ಸಾವಿರ.
ಹಾಂ, ಹತ್ತು ಸಾವಿರ.
ಹ್ಞೂ.
ತಂದ ಯಾವ ಊರು ನಿಮ್ದು ರೀ?
ನಮ್ದು ಸಾಂಗ್ಲಿ ಅಂತ ನಾಂದ್ರಿ ರೀ, ಮಿರಜ್ ತಾಲೂಕ.
ಮಿರಸ್ತಕ್. ಹಾಂ.
ಮಿರಜ್ ತಾಲೂಕ ರೀ.
ಹಾಂ ಹಾಂ.
ನಿಮ್ದು ಯಾವ ರೀ?
ನಮ್ದು ರಾಯಬಾಗ್ ತಾಲೂಕ ಬೆಂಡವಾಡ ರೀ.
ರಾಯಬಾಗ.
ಹಾಂ, ರಾಯಬಾಗ್ ತಾಲೂಕ ಬೆಂಡವಾಡ ರೀ.
ಹಾಂ.
ಅದ ಯೂಟ್ಯೂಬಿಗೆ ಹಾಕಾರದ್ದು ರೀ. ಅದ ಮಾಹಿತಿ ಹೇಳ್ರಿ ಮಾಹಿತಿ ಹೇಳ್ರಿ ತನಾಕತ್ತಾರ ರೀ.
ಹ್ಞೂ.
ಅದ ಸಂಬಂಧ ನಿಮ್ಗೆ ಹಚ್ಚಿದ್ದು ರೀ.
ಹಾಂ, ಒಂದು ಬಂದು ಹೋಗ್ತೇನೆ ರೀ.
ಹಾಂ.
ಇದು ನಮ್ಮ ನನ್ನ ನಂಬರ್ ಸೇವ್ ಮಾಡ್ತೇನೆ, ಬಂದು ಹೋಗ್ತೇನೆ. ಜರ ಕರ್ನಾಟಕ ಸೇಲ್ ಚಾಲು ಮಾಡೋದೈತೆ ನಂಗೆ ಬಿ.
ಹಾಂ.
ಯಾದಗಿರ ಎಲ್ಲ ಸೇಲ್ ಚಾಲು ಮಾಡಿದ್ ದೊಡ್ಡ ಏಳು ಫುಟಿ ಬಂಡಿ.
ಏಳು ಫೂಟ್ ಬಂಡಿ ರೀ.
ಹಾಂ.
ಹಾಂ. ಈಗ ದೊಡ್ಡ ದೊಡ್ಡ ಗಾಡಿಯಾಗ ಏಟ್ ಏಟ್ ಫೂಟಿಂದವ್ರ ಗಾಡಿ ರೀ?
ದೊಡ್ಡ ಗಾಡಿ ಐದು ಫುಟ, ಐದೂವರೆ ಫುಟ.
ಹಾಂ.
ಆರು ಫುಟ, ಏಳು ಫುಟ.
ಹಾಂ.
ನಾಲ್ಕು ಫುಟ್ ಇರ್ತವೆ.
ಹಾಂ. ದೊಡ್ಡ ಗಾಡಿ ರೇಟ್ ಏನಂದ್ರಿ?
ಏಳು ಫುಟಿ ಗಾಡಿ?
ಹಾಂ, ಏಳು ಫೂಟ್ ಗಾಡಿ.
ಇಪ್ಪತ್ತೈದು ಸಾವಿರ ರೂಪಾಯಿ.
ಇಪ್ಪತ್ತೈದು ಸಾವಿರ ರೂಪಾಯಿ.
ಹ್ಞೂ.
ಅದ್ರಾಗ ಕಡಿಮೆ ಆಗೋದಿಲ್ಲ ರೀ?
ಇಲ್ರಿ, ಫಿಕ್ಸ್ ರೇಟ್ ಹೋದ್ರಿ.
ಫಿಕ್ಸ್ ರೇಟ್ ರೀ. ಅದಕ್ಕೆ ಈಗ ನಾವು ಯೂಟ್ಯೂಬ್ ಯೂಟ್ಯೂಬ್ ಕೇಳಕತ್ತಾರಲ್ಲ, ಅದ್ರ ಸಂಬಂಧ ಕೇಳುದ್ರಿ ನಿಮ್ಮನ್ನ.
ಹಾಂ. ನಿಮ್ಗೆ ಕಡೆ ನಾ ಒಂದು ಹದಿನೈದು ದಿನದ ಬಂದು ಹೋಗ್ತೇನೆ.
ಹದಿನೈದಿಂದ ಬಂದು ಹಾಕಿರಿ.
ಹಾಂ, ನಮ್ಮಲ್ಲಿ ತಮ್ಮಂದು ಅಂಗಡಿ ಭೀ ಐತ್ರಿ ರಾಯಬಾಗ, ಮೊಬೈಲ್ ಅಂಗಡಿ, ಬಾಹುಬಲಿ ಪಾಟೀಲ್.
ಹಾಂ ಹಾಂ.
ಹಾಂ.
ಹಾಂ, ಬರ್ರಿ ಬರ್ರಿ. ಅದ ನಿನ್ನೆ ವಾಟ್ಸಪ್ಪಿಗೆ ಗ್ರೂಪಿಗೆ ಹಾಕಿರ್ರಿ.
ಹಾಂ, ಗ್ರೂಪ್ ಹಾಕಿದ್ವಿ ಕರ್ನಾಟಕ.
ಅದ ನಾವು ಯೂಟ್ಯೂಬ್ ಹಾಕಿಬಿಟ್ಟು ನಮಗೆ ಫೋನ್ ಹಚ್ಚಕತ್ತಾರಲ್ಲ, ಅದ್ರ ಸಂಬಂಧ ನಿಮ್ಮನ್ನ ಕೇಳಿ ಇದು ಮಾಡ್ಬೇಕಂತ ಹೇಳ್ರಿ.
ಹಾಂ ಹಾಂ. ಹೇಗಿದ್ರಿ?
ಹಾಂ, ಅದ ನಿಮ್ಮ ಮೊಬೈಲ್ ನಂಬರ್ ಅಟ್ ಹೇಳ್ರಿ.
Nine seven
ಹಾಂ.
six five
ಹಾಂ.
three zero two zero nine four.
ಹಾಂ. ಹಾಂ. ಹಾಂ, ಓಕೆ ಸರ್.
ಹಾಂ, ಠೀಕ್.
ನಮಸ್ಕಾರ.
ನಮಸ್ಕಾರ.